ಕಾರ್ಗಿಲ್ ರಜತ ಮಹೋತ್ಸವದ ಅಂಗವಾಗಿ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಟ ಮಾಡಿ ಪ್ರಾಣ ಮುಡಿಪಾಗಿಟ್ಟ ಮಂಡ್ಯದ ವೀರ ಯೋಧರಾದ ಶ್ರೀ ಶರತ್ ಹಾಗೂ ಶ್ರೀ ಸುಧೀರ್ ರವರಿಗೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ಹಲವು ಸಂಘಟನೆಗಳು ಜೊತೆಗೂಡಿ ನಮನ ಸಲ್ಲಿಸಿದರು. ಮಂಡ್ಯದ ಶ್ರೀ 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 ಡಾ.ಶಿವಕುಮಾರ ಸ್ವಾಮೀಜಿ ಉದ್ಯಾನವನದಲ್ಲಿ ದೇಶಕ್ಕಾಗಿ ಹೋರಾಡಿದ ಎಲ್ಲ ಹುತಾತ್ಮ ಯೋಧರನ್ನು ಸ್ಮರಿಸುತ್ತಾ ಕಾರ್ಗಿಲ್ ಅನ್ನು ದೇಶಕ್ಕೆ ಉಳಿಸಲು ಪಾಕಿಸ್ಥಾನದ ಮೇಲೆ ಯುದ್ಧ ಮಾಡಿ ತಮ್ಮ ಪ್ರಾಣವನ್ನು ದೇಶಕ್ಕೆ ಅರ್ಪಣೆ ಮಾಡಿದ ಯೋಧರನ್ನು ನೆನೆಯಬೇಕು, ಹಾಗೆ ನಮ್ಮ ಯೋಧರನ್ನು ಗೌರವಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸುಧೀರ್ ರವರ ತಾಯಿ ಮತ್ತು ಕುಟುಂಬ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡಿ, ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಡಾ.ಎಸ್.ನಾರಾಯಣ್, ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜು, ನಿವೃತ್ತ ಯೋಧರ ಅಧ್ಯಕ್ಷರಾದ ಮಲ್ಲರಾಜು, ಜೈ ಕರ್ನಾಟಕ ಪರಿಷತ್ತು ಶಾಖೆ ಅಧ್ಯಕ್ಷರುಗಳಾದ ಸುಶೀಲಮ್ಮ, ಪುಟ್ಟಸ್ವಾಮಿ, ಮಧುಸೂದನ್, ಪ್ರಸಾದ್, ಕೆಆರ್ ಲಲಿತಾ, ರಾಜ್ಕುಮಾರ್, ವೀಣಾಂಬ ಡಿ, ಇಂದಿರಾ ಎಬಿ, ಪುಟ್ಟೇಗೌಡ್ರು, ಪುಟ್ಟಸ್ವಾಮಿ, ನಾಗೇಶ್ ಬಿ, ಪುಟ್ಟಸ್ವಾಮಿ ಬಿಡಿ, ಪುಟ್ಟಸ್ವಾಮಿ, ಮಂಜುಳಾ, ವನಜಾಕ್ಷಿ, ಸವಿತಾ, ತನುಜ, ನಾರಾಯಣಸ್ವಾಮಿ, ಕೆಎಂ ಸತೀಶ್ ಉಪಸ್ಥಿತರಿದ್ದರು.
ಕಾರ್ಗಿಲ್ಗೆ ಇವತ್ತು ಹೋಗಿದ್ದಾರೆ.
ಗೊತ್ತೈತಿ.
ಪ್ರತಿ ವರ್ಷ ಪ್ರಧಾನಿಗಳು ಮಾಡ್ತಕ್ಕಂಥ ಕೆಲಸನ ಇವತ್ತು ನಾವು ಪ್ರತಿ ವರ್ಷ ಇಲ್ಲಿ ನಮ್ಮ ಏನು ನಿವೃತ್ತ ವೀರ ಯೋಧರಿದ್ದಾರೆ ಎಲ್ಲರೂ ಸೇರಿ, ಮತ್ತೆ ನಮ್ಮ ಜಯ ಕರ್ನಾಟಕ ಪರಿಷತ್ತು ಪ್ರತಿ ವರ್ಷ ನಾವು ಇಲ್ಲಿ ಸೇರ್ತೇವೆ.
ಅಣ್ಣ, ವಿಡಿಯೋ ಮಾಡ್ತಾ ಇಲ್ಲ ನೀನು.
ಯಾಕೆಂದ್ರೆ ನೆನ್ಕೊಳ್ಳುವಂಥದ್ದು ನಮ್ಮ
ಏನು ಮಾಡ್ತಾ ಇದೀಯಾ?
ಬರ್ಬೇಕು
ಕರ್ತವ್ಯ.
ಹಾಂ,
ನೀಟಾಗಿ
ಏನು ಕಾರ್ಗಿಲಲ್ಲಿ ನಡೆದಂತಹ ಆ ಯುದ್ಧದಲ್ಲಿ
ಅದ್ರ ಮೇಲೆ ಮುಟ್ಟು, ಫೋಕಸ್ ಆಯ್ತದೆ.
ಇರಿ ಇರಿ.
ಆ ಪಾಪಿ ಪಾಕಿಸ್ತಾನಿಗಳು ಅಚ್ಚರಿ ಅಂದ್ರೆ ಅಲ್ಲಿಯ ಪ್ರಧಾನಿಯಾಗಿದ್ದಂತಹ ನವಾಜ್ ಶರೀಫ್ ಕೂಡ ಈ ವಿಷಯ ಗೊತ್ತಿರ್ಲಿಲ್ವಂತೆ. ಯಾವುದೋ ಒಂದು ಆಪರೇಷನ್ ಭದ್ರಾ ಅಂತೇಳಿ ಒಂದು ರಹಸ್ಯವಾದಂತಹ
ಆಯ್ತಾ? ಒಂಚೂರು ಸೈಡ್ ಬಾ, ಈ ಕಡೆ ಬಾ, ಸೈಡ್ ಬಾ, ಒಂಚೂರು ವಿಡಿಯೋ ಮಾಡ್ಕೊಂಬಿಡ್ತೀನಿ.
ಒಂದು ಆಪರೇಷನ್ ಮಾಡ್ಕೊಂಡು ಇವರು ನಮ್ಮ ಏನು ಕಾರ್ಗಿಲ್ ಪ್ರದೇಶ ಇದೆ ಅಲ್ಲಿ ಬಂದು ಆಕ್ರಮಿಸ್ತಾರೆ. ಒಂದು 130ರಿಂದ 200 ಚದರಡಿಯಷ್ಟು ಚದುರ ಕಿಲೋಮೀಟರ್ ಅಷ್ಟು ಬಂದು ಆಕ್ರಮಿಸ್ತಾರೆ. ಆಗ ಅಲ್ಲಿ ಪಾಕಿಸ್ತಾನಿ ಸೈನಿಗಳಿದ್ದು 5,000 ಸೈನ್ಯಗಳನ್ನ ಹಾಕಿರ್ತಾರೆ ಅವರು. ಆಗ ನಮ್ಮ ಭಾರತೀಯ ಸೈನ್ಯ 20,000 ಸೈನ್ಯ ಹೋಗುತ್ತೆ. ಅವರು ಮೇಲ್ಗಡೆ ಬಂಕರ್ಗಳ ಹಾಕಡಿಂದ ಕಾರ್ಗಿಲ್ ಬೆಟ್ಟದಲ್ಲಿ, ನಮ್ಮವರು ಕೆಳಗಡೆ ಇದ್ದಂತ ಸಮಯದಲ್ಲಿ 500ರಿಂದ 700 ಯೋಧರು ತಮ್ಮ ಜೀವವನ್ನ ತ್ಯಾಗವನ್ನ ಮಾಡ್ತಾರೆ ಅಲ್ಲಿ. ಆದ್ರೂ ಕೂಡ ವಿಶ್ವವೇ ಬೆಚ್ಚುವಂತೆ ನಮ್ಮ ವೀರ ಯೋಧರು, ಭಾರತೀಯ ಯೋಧರು ಆ ಬಂಕರ್ಗಳನ್ನ ಧ್ವಂಸ ಮಾಡಿ ಅವರನ್ನ ಹಿಮ್ಮೆಟ್ಟಿಸ್ತಾರೆ.
ಇರೋಣ ಆಯ್ತು. ಯಾಕಣ್ಣ ನಾವು ಹೊಡಿತದ್ದೀವಿ ಅವೆಲ್ಲ ಹಂಗೆ ಕಿಳ್ಕೊ ಇರ್ತೀವಿ.
ಈ ಒಂದ್ ಸಮಯದಲ್ಲಿ ಆ 3 ಜನ ಕ್ಯಾಪ್ಟನ್ಗಳನ್ನ ನೆನಬೇಕಾಗತ್ತೆ.
ಸುಮ್ಮನೆ ಹಿಂದಕ್ಕೆ ಹೋಗೋ ತೆಗೆ. ಒಂದು ಫೋಟೋ ತೆಗಿಯೋಕೆ ಎಷ್ಟೊತ್ತು ಮಾಡ್ತೀಯ ಮಾಡ್ತಾರೆ.
ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಅವರು, ಕ್ಯಾಪ್ಟನ್ ವಿಕ್ರಮ್ ಭದ್ರಾ ಅವರು, ಮತ್ತೆ ನಮ್ಮ ಕ್ಯಾಪ್ಟನ್ ಕಿಸಿಂಗ್ ಕ್ಲಿರಿಪ್ ಅಂತೇಳಿ ಅವರು 3 ಜನಕ್ಕೆ ಮರಣೋತ್ತರವಾಗಿ ಪರಮವೀರ ಚಕ್ರ ಮತ್ತು ಮಹಾವೀರ ಚಕ್ರ ಅವ್ರಿಗೆ ಬಿರುದನ್ನ ನಮ್ಮ ಭಾರತ ಸರ್ಕಾರ ಕೊಡುತ್ತೆ. ಇವತ್ತು ನಾವು ನೆನೆಬೇಕು, ನಮ್ಮ ಭಾರತದಲ್ಲಿ ನಿಟ್ಟುಸಿರನ್ನ ನಾವು ಬಿಡ್ತಾ ಇದೀವಿ ಅಂತಂದ್ರೆ ಅಲ್ಲಿ ಯೋಧರು ಬಿಟ್ಟಂತ ಉಸಿರಿನ ಬಾವುಟ ಇವತ್ತು ಹಾರ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ನೆಮ್ಮದಿಯ ಜೀವನವನ್ನು ಮಾಡ್ಬೇಕಾದ್ರೆ ನಮ್ಮ ಭಾರತೀಯರು ಎಲ್ಲರ ಕರ್ತವ್ಯ ಈ ದಿನವನ್ನ ನೆನಿಬೇಕು. ಜುಲೈ 26ನೇ ತಾರೀಕು 25 ವರ್ಷಗಳ ಕಾಲ ಇವತ್ತು ನಾವು ಆಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅವರಿಗೆ ಒಂದು ಶತಕೋಟಿ ನಮನಗಳನ್ನ ನಾವು ಇಲ್ಲಿ ಸಲ್ಲಿಸ್ತಾ ಇದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಕೂಡ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಸೇರಿ ಅವರಿಗೆ ಸನ್ಮಾನವನ್ನು ಕೂಡ ಮಾಡ್ತೇವೆ. ಹಾಗಾಗಿ ನಮ್ಮ ನಿವೃತ್ತ ಯೋಧರು ಅವರ ಕಾರ್ಯಕ್ರಮವನ್ನ ಶುರು ಮಾಡ್ತಾರೆ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಚಾಲು ತಮ್ಮ ಒಂಚೂರು.
ಈಗ ಹಲೋ, ಈಗ ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಮಡಿದಂತ ಹುತಾತ್ಮರಾದಂತ 527 ಜನ ಹಾಗೂ ಗಾಯಾಳುಗಳಾದಂತ 1383 ಜನ ಅವ್ರನ್ನ ನೆನೆಸ್ಕೊಳ್ತಾ ಈ 25ನೇ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಆ ಸಮಯದಲ್ಲಿ ಮಡಿದಂತಹ ಸುಧೀರ್ ಅವರ ತಾಯಿಗೆ ಈಗ ಸನ್ಮಾನ ಕಾರ್ಯಕ್ರಮವನ್ನ ತಮ್ಮ ಮುಂದೆ ನಡೆಸಿಕೊಡ್ಲಿದ್ದಾರೆ. ಸಾಹೇಬರನ್ನ.
ಮಂಡ್ಯ ಜಿಲ್ಲಾ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಕನ್ನಡ ಪರ ಸಂಘಟನೆಯ ಎಲ್ಲ ಕನ್ನಡ ಬಾಂಧವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಇಲಾಖೆಯ ಸಿಬ್ಬಂದಿಗಳೇ ಹಾಗೂ ನನ್ನ ಎಲ್ಲ ಸ್ನೇಹಿತರೇ, ಏನು 1999ರಲ್ಲಿ ಕಾರ್ಗಿಲ್ ಯುದ್ಧ ಸಂಭವಿಸಲಿಕ್ಕೆ ಕಾರಣ ಆಯಿತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ವೀರ ಯೋಧರು ತಮ್ಮ ಫ್ಯಾಮಿಲಿಯನ್ನ, ತಮ್ಮ ಜೀವವನ್ನು ಲೆಕ್ಕಿಸದೆ ಅವರು ಹೋರಾಟ ಮಾಡಿದ್ರಿಂದ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಒಂದು ವಿಜಯ ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಅದಕ್ಕೆಲ್ಲ ಶ್ರೇಯ ನಮ್ಮ ಎಲ್ಲ ಯೋಧರಿಗೆ ಸೇರಬೇಕು. ಅವರೆಲ್ಲರೂ ತಮ್ಮ ಪ್ರಾಣವನ್ನು ಒತ್ತಿಗಿಟ್ಟು ಈ ಒಂದು ಹೋರಾಟ ಮಾಡಿದ್ರಿಂದ ನಮಗೆ ಈ ಒಂದು ಜಯ ಸಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ಅದು ಈ ವರ್ಷ 25ನೇ ವರ್ಷ. ಈ ಒಂದು ಸಂದರ್ಭದಲ್ಲಿ ಯಾರು 527 ಜನ ಆ ಒಂದು ಯುದ್ಧದಲ್ಲಿ ತಮ್ಮ ಜೀವವನ್ನು ತ್ಯಾಗ ಮಾಡಿದ್ರು, ಅವ್ರನ್ನೆಲ್ಲರನ್ನೂ ನಾವು ನೆನೆಬೇಕಾಗಿದೆ. ಅದೇ ರೀತಿ ಸಾಕಷ್ಟು ಜನ ನಮ್ಮ ಯೋಧರು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಜಯವನ್ನು ತಂದುಕೊಟ್ಟಿದ್ದಾರೆ. ನಮ್ಮ ದೇಶದ ಗಡಿಯನ್ನ ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರೆಲ್ಲರನ್ನೂ ನಾನು ನೆನೆಯುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
बोलो भारत की, बोलो भारत माता की। ಒಂದೇ ಒಂದೇ ಒಂದೇ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಸರ್ ಹಾಂ.
ಈ ಕಡೆ ಪ್ರಕಾಶ್.
बोलो भारत माता की, बोलो भारत माता की, बोलो भारत माता की।
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.